ದಿನ shivamogga ದಲ್ಲಿ ಬಂಜಾರ ಸಮುದಾಯದವರು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ರು. ಜಾತಿ ಗಣತಿಯಾಗಿದೆ, ಒಳ ಮೀಸಲಾತಿ ಮಾಡೋದು ತಪ್ಪು, ಇದರಿಂದ ನಮಗೆ ಅನ್ಯಾಯವಾಗುತ್ತದೆ ಎಂದು ಪ್ರತಿಭಟನೆ ನಡೆಸಿ ಈ ಒಳ ಮೀಸಲಾತಿಗೆ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಕೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಶಾಸಕಿ ಶಾರದಾ ಪೂರ್ಯ ನಾಯ್ಕ್ ಅವರು 2% 3% ಕೊಟ್ರೆ ಹೇಗೆ? ಸರ್ಕಾರ ಎಚ್ಚೆತ್ತುಕೊಂಡು ಆಗಿರುವ ನ್ಯೂನ್ಯತೆಯನ್ನ ಸರಿಪಡಿಸಿಕೊಂಡು ಒಳ ಮೀಸಲಾತಿ ಜಾರಿಗೆ ತರಲಿ, ತರಾತುರಿಯಲ್ಲಿ ಒಳ ಮೀಸಲಾತಿ ಜಾರಿಗೆ ತರೋದು ಒಳ್ಳೆಯದಲ್ಲ ಎಂದರು.
डॉक्टर BR Ambedkar Ki, doctor BR Ambedkar Ki. ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಕೊಟ್ಟಿದೆ. ಈಗ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು ಶ್ರೀಕ್ಕೆ ಅನುಕೂಲ ಮಾಡುತ್ತೋ ಗೊತ್ತಿಲ್ಲ, ಆದರೆ ನಮಗೆ ಸಿಗ್ತಕ್ಕಂತ ಸಂಪೂರ್ಣ ಸೌಲಭ್ಯ ಈ ಒಳ ಮೀಸಲಾತಿ ಜಾರಿಯಾಗುವುದರಿಂದ ಹೋಗುತ್ತಿರುವುದರಿಂದ ನಾವು ಇದರಿಂದ ಸಿಗ್ಬೇಕು. ಸಂವಿಧಾನ ಹೇಳ್ತಾ ಇದೆ, ಜಿಸ್ಕಿ ಸಂಖ್ಯೆ ಭಾಗಿ ಉತ್ತನೇ ಭಾಗಿದಾರಿ ಅಂತೇಳಿ ಸಂವಿಧಾನ ಹೇಳ್ತಾ ಇದೆ. ಈ ಜನಸಂಖ್ಯೆ ಈ ಸಮಾಜದಲ್ಲಿ ಈ ನಮಗೆ ಆಗುವಂತ ಏನೇನು ದುಷ್ಪರಿಣಾಮಗಳು, ನಮ್ಮ ಮಕ್ಕಳಿಗೆ ವ್ಯಾಸಂಗ ಮಾಡಲಿಕ್ಕೆ ಇರ್ತಾರೆ. ಸಮಾಜದಲ್ಲಿ SCP ತಾಂಡಗಳಲ್ಲಿ SCP TCP ಅಡಿಯಲ್ಲಿ SST ಕಾಲೋನಿಗಳಲ್ಲಿ ಅಭಿವೃದ್ಧಿ ಮಾಡ್ತಾರೆ, ಅದು ಯಾವುದೂ ಸಿಗಲ್ಲ. ಸಹಕಾರ ಸಂಘಗಳಲ್ಲಿ ನಮ್ಮ ರೈತ ತಗೊಳ್ಳುತ್ತೆ, ಇದು ಸಿಗುವಂತ ನೇರ ಸೌಲಭ್ಯ ನಮಗೆ ಯಾವುದು ಸಿಗುವುದಿಲ್ಲ. ಇಷ್ಟು ಅಂಶಗಳ ಆಧಾರದ ಮೇಲೆ ಇದನ್ನು ಪ್ರಾರಂಭ ಮಾಡಿದ್ದೇವೆ.
ಇವತ್ತು ನಮ್ಮ shivamogga ಜಿಲ್ಲೆಯ ನಮ್ಮ ಬಂಜಾರ ಸಮಾಜದ ಇಡೀ ನಮ್ಮ ಜಿಲ್ಲೆಯ ಬಂಜಾರ ಸಮಾಜ ಈ ತಾಂಡದಿಂದ ವಾಲಂಟಿಯರ್ ಆಗಿ ಎಲ್ಲಕ್ಕಿಂತ ಮುಖ್ಯ ತುಂಬಾ ಖುಷಿ ಪಡ್ತಕ್ಕಂಥದ್ದು ಇವತ್ತು ಯಾವುದೇ ರಾಜಕೀಯ ಅಲ್ಲ, ಯಾವುದೇ ಇದಕ್ಕಲ್ಲ, ಅವ್ರವ್ರ ಅವ್ರವ್ರ ಊರಿಂದ ವಾಲಂಟಿಯರ್ ಆಗಿ ಅವ್ರವ್ರ ಸ್ವಂತ ಖರ್ಚಿನಲ್ಲಿ ಬಂದಿರತಕ್ಕಂಥ ನಾವು ನಿಜಕ್ಕೂ ತುಂಬಾ ಹೆಮ್ಮೆ ಅನ್ಸುತ್ತೆ.
ಕೂತ್ಕೊಳ್ಳಿ ಹೇಳ್ತಾರೆ, ಸ್ವಾಗತ ಮಾಡ್ತಾ ಇದೀವಿ. ಇರ್ಲಿ, ಅವ್ರ ಆ ಜೊತೆಲಿರೋರು ಯಾರು ಇರ್ಬೇಡಿ, ಅವ್ರು ಇರ್ಬೇಡಿ ಅಂತ ಕೇಳ್ತಾರೆ ಜನ. ದಯವಿಟ್ಟು ನೀವು ಈ ಕಡೆ ಸರ್ಕೊಂಡ್ಬಿಡಿ, ಮೇಡಮ್ ಅವ್ರು ಒಬ್ಬರೇ ಇರ್ಲಿ, ಜನ ಆ ಕಡೆ ಆಗ್ಬಿಡ್ತಾರೆ, ಡೈವರ್ಟ್ ಆಗ್ಬಿಡ್ತಾರೆ. ಆಯ್ತು, ನಮ್ಮ ತರೀಕೆರೆ ತಾಲೂಕಿನ ಮಂಜು ಮಹಾರಾಜ್ ಸರ್ ಬಂದಿದ್ದಾರೆ, ಸ್ವಾಮಿಗಳು ಬಂದಿದ್ದಾರೆ. ಅವರು ಎಲ್ಲ ಹೋರಾಟ ಕರ್ಕೊಂಡಿದ್ದಾರೆ.
ಈ ರೀತಿಯ ಹೋರಾಟಗಳು ಆದಾಗ ಮಾತ್ರ ನಮ್ಗಳಿಗೆ ನ್ಯಾಯ ಸಿಗೋಕ್ ಸಾಧ್ಯ ಆಗುತ್ತೆ.
ನಾವೆಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಸ್ವಾಮಿಗಳಂತೆ ಅವರು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ.
ಆ ನಿಟ್ಟಿನಲ್ಲಿ ಸದಾಶಿವ ಆಯೋಗ ಒಳ ಮೀಸಲಾತಿಯ ಹೋರಾಟ ಕಳೆದ ಒಂದು 13-14 ವರ್ಷದಿಂದ ಪ್ರಾರಂಭ ಆಗಿರೋದು ಎಲ್ರಿಗೂ ಗೊತ್ತಿರ್ತಕ್ಕಂತಹ ವಿಚಾರ. ಈಗ ರೀಸೆಂಟ್ ಆಗಿ ಸದಾಶಿವ ಆಯೋಗದ ಒಂದು ರೀತಿಯಲ್ಲಿ ಆದ್ರೆ ಸುಪ್ರೀಂ ಕೋರ್ಟಿನ ಆದೇಶ ಒಂದು ಒಳ ಮೀಸಲಾತಿಯ ಬಗ್ಗೆ ಒಂದು ಆದೇಶ ಆಗಿದೆ. ಆ ಉದ್ದೇಶಕ್ಕಾಗಿನೇ ಇವತ್ತು ಎಲ್ಲರೂ ಇವತ್ತು ನಮ್ಮ ಜಿಲ್ಲಾ ಬಂಜಾರ ಸಮಾಜದ ಎಲ್ಲ ನಮ್ಮ ಜಿಲ್ಲೆಯ ಏನು ಎಲ್ಲೆಲ್ಲಿ ತಾಂಡಗಳಿದ್ದಾರೆ ಎಲ್ಲ ಕಡೆಗೂ ನಾಯಕ್, ಡಾವ್, ಕಾರ್ಭಾರಿ ಅಂತ ನಮ್ಮ ಸಮಾಜದಲ್ಲಿ ಇರ್ತಾರೆ. ಅವರ ನೇತೃತ್ವದಲ್ಲಿ ಎಲ್ಲ ಸಮಾಜವನ್ನು ಕಟ್ಕೊಂಡು ಬಂದು ಇವತ್ತು ಇಲ್ಲಿ ಅವರವರ ಸ್ವಂತ ಖರ್ಚಲ್ಲಿ ಅವರೇ ಸ್ವತಃ ಊಟನೂ ಕಟ್ಕೊಂಡು ಬಂದು ಇಲ್ಲಿ ಮಾತಾಡ್ಬೇಕು ಮಾಡ್ಬೇಕು ಅಂತಾನೆ ಆಗಿತ್ತು.
ಮುಖ್ಯವಾಗಿ ಏನ್ ಆಗ್ರಹ ಅಂತೇಳಿ ಮೇಡಮ್?
ಆಗ್ರಹ ಅದನ್ನೇ. ಈಗ ಆ ಉದ್ದೇಶಕ್ಕೆ ಇವತ್ತೆಲ್ಲರೂ ಇವತ್ತು ಸೇರ್ಕೊಂಡಿರೋದು. ಮುಖ್ಯ ಉದ್ದೇಶ ಇರ್ತಕ್ಕಂಥದ್ದು ಒಳ ಮೀಸಲಾತಿ ಮಾಡ್ಬೇಕು ಅಂತೇಳಿ ಒಂದು ಆದೇಶ ಆಗಿದೆ. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಆಯಾ ರಾಜ್ಯಕ್ಕೆ ಬಿಟ್ಟಿದ್ದು, ಆಯಾ ರಾಜ್ಯದವರು ಅಲ್ಲಿರ್ತಕ್ಕಂಥ SC STಗಳಿಗೆ ನ್ಯಾಯ ಕೊಡ್ತಕ್ಕಂಥದ್ದನ್ನ ಅವರವರ ಅನುಕೂಲ ಹೇಗಿದೆ, ಅವರ ಸ್ಥಿತಿಗತಿ, ಅವರ ಆರ್ಥಿಕ ಸ್ಥಿತಿ ಹೇಗಿದೆ, ಅವರ ಶೈಕ್ಷಣಿಕವಾಗಿ ಅವರ ಸ್ಥಿತಿ ಹೇಗಿದೆ ಅನ್ನೋದನ್ನೆಲ್ಲವನ್ನು ಅಬ್ಸರ್ವ್ ಮಾಡಿ ಅವರಿಗೆ ಪರ್ಸೆಂಟೇಜ್ ಬೇಸ್ ಮೇಲೆ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಆ ಆಯೋಗ ರಚನೆ ಮಾಡಿದೆ. ಬಟ್ ನಮ್ಮ ಉದ್ದೇಶ ಏನಿದೆ ಅಂದ್ರೆ, ಸರಿಯಾಗಿ ಜಾತಿಯ ಗಣತಿ ಆಗದಂಗೆ ಇವರು 4% 5% ಈ ರೀತಿ ಹಂಚೋದು ತುಂಬಾ ದೊಡ್ಡ ತಪ್ಪು. ಇದರಿಂದ ನಮ್ಮ ಸಮಾಜಕ್ಕೆ ತುಂಬಾ ದೊಡ್ಡ ಅನ್ಯಾಯ ಆಗುತ್ತೆ. ಎಲ್ಲರಿಗೂ ಹಂಚ್ಕೊಂಡು ತಿನ್ನೋಣ, ನನ್ನ ಅದಕ್ಕೆ ಒಳ ಮೀಸಲಾತಿಗೆ ನಮ್ಮ ವಿರೋಧನೇ ಇಲ್ಲ, ಅದಾಗ್ಲಿ.
ಬಾಯಿ ದಯವಿಟ್ಟು ಮತ್ತು
ಆದ್ರೆ ದತ್ತಾಂಶ ಏನಿದೆ ನಮ್ಮ ಈಗೇನಿದೆ ಈ ಸೆನ್ಸಸ್ ಈ ಪ್ರಕಾರ ಅದನ್ನ ಒಳ ಮೀಸಲಾತಿಯನ್ನು ಕೊಡಲಿ. ಈಗಲೂ ಸಹ ನಮ್ಮ ಸಮಾಜದವರು ಎಲ್ಲೋ ಬೆರಳೆಣಿಕೆಯಷ್ಟು ನಾವೆಲ್ಲ ರಿಸರ್ವೇಶನ್ ಅಲ್ಲಿ ರಾಜಕೀಯವಾಗಿ ಬಂದಿರೋದು ಒಂದ್ ಕಡೆಗಾದ್ರೆ, ಆರ್ಥಿಕವಾಗಿ ಸಮಾಜ ಏನಾಗ್ತಿದೆ ಅನ್ನೋದು ಬಹಳ ಮುಖ್ಯ ಪ್ರಮುಖ ಪಾತ್ರ ವಹಿಸುತ್ತೆ. ಆ ನಿಟ್ಟಿನಲ್ಲಿ ಈಗಲೂ ಸಹ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಮತ್ತೆ ಆ ಕಡೆ ನಮ್ಮ ರಾಯಚೂರು, ಬಳ್ಳಾರಿ ಆ ಕಡೆಗೆಲ್ಲ ಈಗಲೂ ಸಹ ಜನ ಗುಳೆಗೆ ಹೋಗ್ತಕ್ಕಂಥದ್ದು. ಸೀಸನ್ ಬಂತು ಅಂದ್ರೆ ಮರಳು ಹೊತ್ತಕ್ಕೆ ಹೋಗ್ತಾರೆ, ಗೋವಾಕ್ ಹೋಗ್ತಾರೆ. ಮಕ್ಕಳನ್ನ ಮಾರಾಟ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ತಮ್ಮ ಹೊಟ್ಟೆಪಾಡಿಗೆ ಬದುಕಿಗೆ ಅನಿವಾರ್ಯತೆನೋ ಏನೋ ಯಾವ್ದ್ಯಾವ್ದು ಒತ್ತಡಗಳು ಅಲ್ಲಿಯ ಬದುಕುಗಳು, ಆ ರೀತಿ ನಿಟ್ಟಿನಲ್ಲಿ ಬಹಳಷ್ಟು ಅನ್ಯಾಯ ಆಗಿದೆ ನಮ್ಮ ಸಮಾಜಕ್ಕೆ.
ಬಾಯಿ ಒಂದ್ ನಿಮಿಷ ಬಾಯಿ ವಾತ ಕರೀಚ कोई डिस्टर्ब करो मत, वो ಸಂಪೂರ್ಣ ಗೋಷ್ಠಿ ಮುಂದೆ ಚಿನ್ನ ತಾಮೇಲು ತಕ್ಷಣ ಕಾರ್ಯಕ್ರಮ ಸ್ವಾಮೀಜಿಗಳು
ದಯವಿಟ್ಟು ಸರ್ಕಾರ ದಯವಿಟ್ಟು ಯೋಚನೆ ಮಾಡ್ಬೇಕು. ಈಗ ಎಲ್ಲಾನು ನಮ್ಗೆ ಎಲ್ಲಾ ಸಮಾಜವನ್ನು ಸೇರ್ಕೊಂಡು ನೀವು 3% 4% ಅಂದ್ಬಿಟ್ರೆ ನಾವು ಸಮಾಜದವರೇ ಗುದ್ದಾಡ್ಕೊಂಡು ಕೂತ್ಕೊಳ್ಳೋಕೆ ಸಾಧ್ಯ ಆಗುತ್ತಾ?
ಅವೈಜ್ಞಾನಿಕ ಜಾರಿಗೊಳಿಸಿ ಬಿಡ್ಬೇಕು.
ಪೂರ್ತಿ ಅವೈಜ್ಞಾನಿಕವಾಗಿ ಆಗಿದೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇವತ್ತು ವಾಲಂಟಿಯರ್ ಆಗಿ ಅವರವ್ರ ಸ್ವಂತ ಖರ್ಚಿನಲ್ಲಿ ಬಂದು ನಮ್ಮ ಸಮಾಜ ತನ್ನ ಶಕ್ತಿ ಪ್ರದರ್ಶನ ಮಾಡ್ತಾ ಇದೆ shivamogga ಜಿಲ್ಲೆಯಲ್ಲಿ. ಇದು ಎಲ್ಲಾ ಜಿಲ್ಲೆಯಲ್ಲೂ ಪ್ರಾರಂಭ ಆಗಿದೆ. ಸರ್ಕಾರ ಈಗಾದ್ರೂ ಎಚ್ಚೆತ್ಕೊಂಡು ಕೂಡಲೇ ಈ ಸಮಾಜಕ್ಕೆ ಏನ್ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕು ಏನಿದೆ ಸರಿಯಾಗಿ ಸೆನ್ಸಸ್ ಪ್ರಕಾರ ಮತ್ತೆ ಅಲ್ಲಿ ಎಲ್ಲಾ ಪ್ರತಿ ತಾಂಡದಲ್ಲೂ ಆರ್ಥಿಕ ಅಭಿವೃದ್ಧಿ ಏನಾಗಿದೆ, ಅವರ ಅಧಿಕಾರಿಗಳು ಎಷ್ಟು ಜನ ಇದ್ದಾರೆ, ಯಾವ ರೀತಿ ಎಜುಕೇಶನ್ಸ್ ತಗೊಳ್ತಾ ಇದ್ದಾರೆ, ಅವೆಲ್ಲ ಹಿನ್ನೆಲೆಗಳನ್ನ ಸರ್ಕಾರ ಸ್ಟಡಿ ಮಾಡಬೇಕು. ಮಾಡದೆ ಸಡನ್ ಆಗಿ ಅವರು ಯಾರನ್ನೋ ಓಲೈಸ್ಕೊಳ್ಳಿ, ಯಾವ ಒಂದು ಸಮಾಜನ ಓಲೈಸ್ಕೊಳ್ಳೋದು ಬೇಡ, ಎಲ್ಲರಿಗೂ ನ್ಯಾಯ ಸಿಗ್ಲಿ ಇದರಲ್ಲಿ ಅನ್ನೋ ನಮ್ಮ ಆಗ್ರಹ ಇದೆ. ಒಳ ಮೀಸಲಾತಿಗೆ ನಮ್ಮ ಅಭ್ಯಂತರ ಇಲ್ಲ, ಅದಕ್ಕೆ ನಮ್ಮ ವಿರೋಧನೂ ಇಲ್ಲ. ಆದ್ರೆ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥದ್ದು ತಪ್ಪು. ಈ ಕೂಡಲೇ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು, ಉಪಮುಖ್ಯಮಂತ್ರಿಗಳು, ಎಲ್ಲ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು ಎಲ್ಲರೂ ಯೋಚನೆ ಮಾಡಬೇಕು. ನಮ್ಮ ಸಮಾಜಕ್ಕೆ ದಯವಿಟ್ಟು ಸರಿಯಾದ ಒಂದು ಸ್ಥಾನಮಾನವನ್ನು ಒಳ ಮೀಸಲಾತಿಯಲ್ಲಿ ಕೊಡ್ಲಿ ಅನ್ನೋದು ನಮ್ಮ ಆಗ್ರಹವಿದೆ.
ದಯವಿಟ್ಟು ವಾತ ಕರೋ ಮತ ಮತ್ತೆ ತಮಾರ ವಾಯ್ಸ್ भी जाना गड़बड़ी बच्चे ವಾಯ್ ಕಾಂತಿರೋ
ಇದನ್ನು ಖಂಡಿತ ನಮ್ಮ ಸರ್ಕಾರಕ್ಕೆ ಈ ನಮ್ಮ ಕೂಗು ನಮ್ಮ ಜಿಲ್ಲೆಯಿಂದ ಖಂಡಿತ ಕೇಳುತ್ತೆ ಅನ್ನೋದು ನಂಬಿಕೆ ನನಗಿದೆ. ಇವತ್ತು ನಮ್ಮ shivamogga ಜಿಲ್ಲೆಯ ನಮ್ಮ ಬಂಜಾರ ಸಮಾಜದ ಇಡೀ ನಮ್ಮ ಜಿಲ್ಲೆಯ ಬಂಜಾರ ಸಮಾಜ ಈ ತಾಂಡದಿಂದ ವಾಲಂಟಿಯರ್ ಆಗಿ ಎಲ್ಲಕ್ಕಿಂತ ಮುಖ್ಯ ತುಂಬಾ ಖುಷಿ ಪಡ್ತಕ್ಕಂಥದ್ದು ಇವತ್ತು ಯಾವುದೇ ರಾಜಕೀಯ ಅಲ್ಲ, ಯಾವುದೇ ಇದಕ್ಕಲ್ಲ, ಅವ್ರವ್ರ ಅವ್ರವ್ರ ಊರಿಂದ ವಾಲಂಟಿಯರ್ ಆಗಿ ಅವ್ರವ್ರ ಸ್ವಂತ ಖರ್ಚಿನಲ್ಲಿ ಬಂದಿರತಕ್ಕಂಥ ನಾವು ನಿಜಕ್ಕೂ ತುಂಬಾ ಹೆಮ್ಮೆ.
ಕೂತ್ಕೊಳ್ಳಿ, ಹೇಳ್ತಾ ಇದ್ದೀನಿ. ಸ್ವಾಗತ ಮಾಡ್ತಾ ಇದೀವಿ. ಇರ್ಲಿ, ಅವ್ರ ಆ ಜೊತೆಲಿರೋರು ಯಾರು ಇರ್ಬೇಡಿ, ಅವ್ರು ಇರ್ಬೇಡಿ ಅಂತ ಕೇಳ್ತಾರೆ ಜನ. ದಯವಿಟ್ಟು ನೀವು ಈ ಕಡೆ ಸರ್ಕೊಂಡ್ಬಿಡಿ. ಮೇಡಮ್ ಅವ್ರು ಒಬ್ರು ಇರ್ಲಿ, ಜನ ಆ ಕಡೆ ಆಗ್ಬಿಡ್ತಾರೆ, ಡೈವರ್ಟ್ ಆಗ್ಬಿಡ್ತಾರೆ. ಆಯ್ತು, ನಮ್ಮ ತರೀಕೆರೆ ತಾಲೂಕಿನ ಮಂಜು ಮಹಾರಾಜ್ ಸರ್ ಬಂದಿದ್ದಾರೆ, ಸ್ವಾಮಿಗಳು ಬಂದಿದ್ದಾರೆ.